ಬಿಗ್ ಬಾಸ್ನಿಂದ ನನಗೆ 50 ಲಕ್ಷ ಹಣ ರೂ. ಸಿಗಲ್ಲ, ಮನೆ ಕಟ್ಟೋಕಾಗಲ್ಲ ಅಂತ ಕಾರ್ತಿಕ್ ಮಹೇಶ್ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಕಾರ್ತಿಕ್ ಮಹೇಶ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಶೋ ಗೆದ್ದಿದ್ದಕ್ಕೆ 50 ಲಕ್ಷ ರೂಪಾಯಿಗಳ ಬಹುಮಾನ ಸಿಗುವುದು ಎಂದು ಘೋಷಣೆ ಮಾಡಲಾಗಿತ್ತು. ಬಿಗ್ ಬಾಸ್ ಶೋನಿಂದ ಸಿಕ್ಕಿದ ಹಣದಿಂದ ಮನೆ ಖರೀದಿ ಮಾಡ್ತೀನಿ ಅಂತ ಕಾರ್ತಿಕ್ ಮಹೇಶ್ ಅವರು ಸಾಕಷ್ಟು ಬಾರಿ ಹೇಳಿದ್ದರು. ಶೋ ಮುಗಿದು 3 ತಿಂಗಳಾಗ್ತಾ ಬಂದ್ರು ಕಾರ್ತಿಕ್ ಮಾತ್ರ ಮನೆ ಖರೀದಿ ಮಾಡಿಲ್ಲ. ಬಿಗ್ ಬಾಸ್ ಶೋನಿಂದ ಸಿಕ್ಕ ಹಣ ಮನೆ ಖರೀದಿ ಮಾಡುವ ಬಗ್ಗೆ ಅವರು ಇತ್ತೀಚೆಗೆ ಮಾತನಾಡಿದ್ದಾರೆ. ಬಿಗ್ ಬಾಸ್ ಶೋನಿಂದ ಸಿಕ್ಕ ಹಣದಿಂದ ನಾನು ಬೆಂಗಳೂರಿನಲ್ಲಿ ಮನೆ ಖರೀದಿ ಮಾಡುವುದು ಕಷ್ಟ ಎಂದು ಕಾರ್ತಿಕ್ ಹೇಳಿದ್ದಾರೆ. ಬಿಗ್ ಬಾಸ್ ಶೋನಿಂದ 50 ಲಕ್ಷ ರೂಪಾಯಿ ಬಹುಮಾನ ಕೊಟ್ಟರೂ ಅಷ್ಟು ಹಣ ಕಾರ್ತಿಕ್ ಕೈಗೆ ಸೇರೋದಿಲ್ಲ. ಅದರಲ್ಲಿ 15 ಲಕ್ಷ ರೂಪಾಯಿ ತೆರಿಗೆಗೋಸ್ಕರ ಕಟ್ ಆಗುವುದು. ಬಹುಮಾನದ ಹಣ 35 ಲಕ್ಷ ರೂಪಾಯಿ ಸಿಗುವುದು ಅಷ್ಟೇ. ಬಹುಮಾನದ ಹಣದ ಜೊತೆಗೆ ಒಂದು ವಾರಕ್ಕೆ ಇಂತಿಷ್ಟು ಹಣ ಮೊದಲೇ ಹಣ ನಿಗದಿ ಆಗಿರುತ್ತದೆ. ಆ ಹಣವೂ ಕಾರ್ತಿಕ್ ಕೈಗೆ ಸೇರುತ್ತದೆ. ಇನ್ನು ಬಹುಮಾನದ ಹಣದ ಜೊತೆಗೆ ಕಾರ್ ಕೂಡ ಕಾರ್ತಿಕ್ಗೆ ಸೇರುತ್ತದೆ. ಕಾರ್ತಿಕ್ಗೆ ಮಾರುತಿ ಬ್ರಿಜ್ಜಾ ಕಾರ್ ಸಿಕ್ಕಿದ್ದು, ಅದು ಬರಲು ಇನ್ನೂ 5-6 ತಿಂಗಳು ಆಗುತ್ತದೆ. ಬಿಗ್ ಬಾಸ್ ಶೋನಿಂದ ಸಿಕ್ಕ ಹಣದಿಂದ ಮನೆ ಕಟ್ಟಲು ಸಾಧ್ಯವಿಲ್ಲ. ನನ್ನ ದುಡಿಮೆಯ ಹಣವೂ ಬೇಕು ಎಂದು ಕಾರ್ತಿಕ್ ಮಹೇಶ್ ಹೇಳಿದ್ದಾರೆ. ಸದ್ಯ ಕಾರ್ತಿಕ್ ಅವರು ಅಳೆದು ತೂಗಿ ಸಿನಿಮಾಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಸಾಕಷ್ಟು ಇವೆಂಟ್ಗಳಿಗೆ ಅತಿಥಿಯಾಗಿ ಹೋಗುತ್ತಿದ್ದಾರೆ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ.